ಒಟ್ರಾಸಿ ಬಲ್ಕಾರ್ ನ್ಯೋಲಾರು, ಒಟ್ರಾಸಿ ಬಲ್ಕಾರ್ ನ್ಯೋಲಾರು ರಾಂಗ್. ತಪ್ಪಾಯಿ ಬೊಕ್ಕ ತಪ್ಪು ಒಂಚೂರು ಮಾ- ಒಂದು ಸುಧಾರಿಸೋಡು.
ಏಯ್ ಏಯ್ ಆತ ಚರ್ಚೆ ಬೊಡ್ಚಪ್ಪ ತುಲೆ ಪನ್ಪಲ್ಲಿ ಆಕ್ಸಿಡೆಂಟ್ ಪನ್ಪುಂಡ ಹೆಚ್ಚು ಕಮ್ಮಿ ಆಕ್ಸಿಡೆಂಟ್ ಆಪುಂಡು. ಐಕ್ ಪುದರ್ ಆಕ್ಸಿಡೆಂಟ್ ಅಕ್ಕ ಗೊತ್ತಂಡೆ. ಇದು ವಿಷಯದಾದ ಪನ್ಪಂಗೆಲ್ಲ ಇದು ಸಮಸ್ಯೆ ಬಗೆಹರ್ಪುನ ವಿಚಾರ ಇಪ್ಪುನಿ.
ವಿಷಯ ದಾಲ ಬುಕೆಂಗ.
ಅಕ್ಲೆನ ಮುಕುಲ್ದಾದ ಪನ್ಪಂಡ ಏಪಲ್ ನಿಕುಲು ಒಂಜಿ ಕೇರ್ಫುಲ್ ಬೋಡು. ಅಲ್ತ ಬ್ರೇಕ್ ಆಗ ಮತ್ತೆ ಏರ್ ಪನ್ಪ ಅಡ ಉಂತಾಯಿನಿ ಅಂದ ಈರ್ ಈಗ ಉಂತಾಯಿ ಒಂಜಿ ಗ್ಯಾಪ್ ಇಪ್ಪುಂಡು. ಮುಕುಲ್ ದಾದ ಪನ್ನಾಗ ಈರ್ನ ಲಿಮಿಟೆಡ್ ಏನೋ ಲಿಮಿಟೆಡ್ ಇತ್ತಂಡ ಈರ್ ತುಂಬೆ ಬ್ರೇಕ್ ಹಾಕುದು. ಇಲ್ಲ ಸ್ಪೀಡ್ ಇತ್ತಾರೆ, ಸಡನ್ ಆಗಿ ಉಂತಾಯಿ ಇರ್ ಸಡನ್ ಬ್ರೇಕ್ ಮಾಡ್ಯಾರ. ಇನ್ ಪತ್ತ ಆತ ಹೋದ ಆಕ್ಸಿಡೆಂಟ್ ಆತು. ನಿಕ್ಕಿತ ಪರಿಹಾರ ಇಂಚ ಪೂರ ಇಪ್ಪುನಿ. ಒಂಜಿ ನಾನು ದುಂಬು ಅಂದಗೆಲ್ಲ ಕರೆಕ್ಟ್ ಮಾಡ್ಬತ್ತ ವಿಚಾರ ಮೂಲ ಬರ್ಪುನ ಒಂಜಿ ವಿಚಾರ ಇತ್ತ ಹಂಗೆ ಒಳ್ಳೆ ಪೇಷಂಟ್ ಮರ ಇತ್ತ ಆಯ್ನ ಎಂಚ ದಾದ ಬರಕ್ಲ ಗಾಡಿದ ಪೂರ ದಾದಮ್ಮ ಕೇಸ್ ಕಂಪ್ಲೇಂಟ್ ಆಪುಂಡು, ಪೊಲೀಸ್ ಕಂಪ್ಲೇಂಟ್ ಆಪುಂಡು.
ಹೌದಾ ಸರ್?
ಬೊಕ್ಕ ಅದು ಹಾಕ್ಬೇಕು ಹಾಕು. ಒಟ್ರಾಸಿ ಬಲ್ಕಾರ್ ರೆಸ್ಪೆಕ್ಟ್ ಉಂಟು ಬಲ್ಕಾರ್ ಪತ್ತರ ಪೆಂಡಿಂಗ್ ಉಂಟು.
ಆಯ್ತು
ಅವು ರೌಡಿಸಮ್ ಬಲ್ಕಾರ್ ಅಲ್ಲ, ರೌಡಿಸಮ್ ರೌಡಿಸಮ್
ಆಯ್ತು, ನಾ ಚೆಲ್ದಾಗೆ ಗುರು.
ತಪ್ಪಾಯಿ ಬೊಕ್ಕ ಒಂಚೂರು ಸರೆಂಡರ್ ಅವಡು
ಇತ್ತ ಸಮಸ್ಯೆ
ಏನು ಪಾತ್ಯರನೇ ಹೋಗ್ತು ಸರ್, ಎದುರ್ದ ಏನೇ ಗೊತ್ತು.
ಗೊತ್ತಾಯ್ತಾ? ಏತು ಬೊಂಜ ಉಂಟು ತೂಲೆ, ಏತು ಬೊಂಜ ಉಂಟು.
ಯಾ ಪನ್ಪನೆಗೆಲ್ಲಪ್ಪ. ಇತ್ತ ಸಮಸ್ಯೆನ ಇದು ಸಮಸ್ಯೆ ಮಲ್ಪುನತ್ತು ಸಮಸ್ಯೆ ಅಂಚ ಬಗೆಹರಿಸುವ ವಿಚಾರ ಇದು ಇಪ್ಪುನಿ.
ಹಾ
ಇದು ವಿಷಯದ ನಿಕ್ಲೆ ದಾಲಾದಿಪ್ಪಂದ ಪೇಷಂಟ್ ಕೂಲ್ದಾನ ಜೀವ ಪುಂದಾನ ಪರಿಸ್ಥಿತಿ ಅದು.
ಹಾ ಎಂಜಿನ ಪನ್ಲೆಗೆ
ನಿಕ್ಲು ಆಲೋಚನೆ ಕೊಡತ ನಿಕ್ಲೇನು ಮರ ಎಂಗ್ಲ ತಪ್ಪಿಜ್ಜಿ ಬಂದು ನಿಕ್ಲು ತಪ್ಪಿಜ್ಜ ಇಜ್ಜ ಬುಕ್ಕದ ವಿಷಯ. ನಾನು ಬಸ್ ನಿಕ್ಲು ಮಲ್ ಏಪಲ ಸೈಕಲ್ ಕಾರ್ ಗುದ್ದುಂಡ ಅವು ಕಾರ್ದ ಎಂತ ತಪ್ಪು, ಕಾರ್ದ ಇರ್ಬೋದು ಲಾರಿ ಗುದ್ದುಂಡ ಆ ಮಲ್ಲ ಏನ ತಪ್ಪು ಅಂಚ ಎಲ್ಲದಾಗ ಮಲ್ಲ ಹೆಚ್ಚು ಕಮ್ಮಿ ಮಲ್ಲಾಗ್ಲೇನು ತಪ್ಪು ಬರ್ಪುನಿ. ಮಲ್ಲಾಗಲು ಜವಾಬ್ದಾರಿ ಬೋಡು ಬಂದು ಎಲ್ಲ ಬರ್ಪು. ಇತ್ತ ಮೂರು ಆಯ್ತಂದ್ರೆ ಆತ ಇತ್ತ ಅಕ್ಲನ ಉನ್ನತ ಹಾ ಅವು ಬೋಡು ಗೊತ್ತಾನೆ.
ಅಲ್ಲ, ಆಕ್ಸಿಡೆಂಟ್ ಬಂದು ಬಂಡ್ಲಂಟಿಲ್ಲ, ತಪ್ಪು ಬರ್ಪುಂಡು ಬರಂದೆ ಉಪ್ಪುಜಿ. ಐಕ್ ಒಂಚೂರು ರೆಸ್ಪೆಕ್ಟ್ ಉಂಟು ಪಾತೆರ್ರೆ. ರೆಸ್ಪೆಕ್ಟ್ ತತ್ತದ ಪಾತೆರ್ರೆ ಬಲ್ಲಿ.
ಸರಿಯ ತಪ್ಪ ಬುಕ್
ಚೂರು ನಿಕ್ಲೆಗ್ ದೀದಿತ್ತಿನ ನಿಕ್ಲು ಬಿಡ್ಬಾರ್ದು, ನಿಕ್ಲು ಬಿಡ್ಪುನ ಇಜ್ಜಿ ಗೌರ್ಮೆಂಟ್ ಬಸ್.
ಅವು ಪೊಲೀಸ್ ಗೀಸ್ ಬುಕ್ಕ ತೋಪುಂಡು. ಸರಿಯ ತಪ್ಪ ದಾದ ಒಂದು ಕಾನೂನು ತೋಪುಂಡು. ಪುನಃ ಮಾನವೀಯತೆ ಇಪ್ಪುನಿ.
ಹಾ, ಮಾನವೀಯತೆ ಬೋಡು ಪಾತೆರ್.
ಅಕ್ಲೆಗೆ ಪೆಟ್ಟಾತು ಐನ್ ಸಮಾಧಾನ ಪಾತಿರ್ದು ಎಡ್ಡೆ ರೀತಿ ಮುಗಿಪುಂಡು ವಿಚಾರ.
ಜೀವಗುದಾಲ ಹೆಚ್ಚು ಕಮ್ಮಿ ಆದಿತ್ತು ಎಂಚಿನ ಅಂಚನ ಪಾತೆರ್.
ಇತ್ತ ಒಂಜ ನಿಕ್ಲ ಕೇಸ್ ಆದ್ ಅಕ್ಲ ಮಲ್ಪುನಿ. ಇತ್ತ ಅಕ್ಲ ತೂತಾರ ಪೇಷಂಟ್ ಚೊಲ್ಲೇರ್ ಬಂದು ಬಲ್ ತೂಲೆ ಆತನ ತೋರತ್ತ ನಿಕುಲು
ಮಲೆತ್ತಿದೆ ಪಾತೆರ ತುಲ್ಲ.
ಯಾ ಪನ್ಪನೆಗೆಲ್ಲೇ ಈರ್ ಪೂರ ಆಪುಡಪ್ಪ ಇಪ್ಪುನಾಗ ಅವು ನಿಕ್ಲೆ ಗೊತ್ತಾಪುಜಿ.
ಮಸದಿದ್ದ ಪಾತಿರ್ತೀನಿ.
ಇಲ್ಲಿ ಭಾವನಾತ್ಮಕವಾದ ಒಂದು ವಿಷಯ ಬಂದಾಗ
ಮೂನಲ್ಲೇ.
ಮಲ್ಪಲೆ ಹೌದು. ಡ್ರೈವರ್
ಈ ಗಾಡಿ ಡ್ರೈವರ್ ಎಲ್ಲಿದ್ದಾನೆ?
ಗೊತ್ತಾಯ್ತು. ಪೆಟ್ರ ಲೋನು ಗೀನ್ ಮಲ್ತದಿ ಗಾಡಿ ಮಲ್ತದಿ ಇಪ್ಪುನಿ. ಮುಕ್ಕಲ ಮಾನಸಿಕವಾದ ಪರಿಸ್ಥಿತಿ ಎಂಚ ಎಂಕ್ಲನ ಗಾಡಿ ಆಕ್ಸಿಡೆಂಟ್ ಆನ ಹೊರ ಒಂಜಿ ಲಕ್ಷ ಬರೋ ಬೊಕ್ಕ ಮುಟ್ಟ ಬರ್ಪುಂಡು ಸಡನ್. ನಾನು ನಾನು ಇತ್ತಾಕು ಬೇರೆ ಕಾಸು ಇಪ್ಪುಂಡ ಅದು ಲೋನ್ ಕಟ್ಟೊಂದು ಅವು ಕಟ್ಟೊಂದು ಟರ್ನ್ ಓವರ್ ಒಂದು ಇಪ್ಪುಂಡು ಪೂರ ಆಪುನಂಚ ವಿಚಾರ. ಒಂದು ಆಕ್ಸಿಡೆಂಟ್ ಆನಾಗ ಅದೇನು ಇದು ಮಲ್ಪ ಐಟು.